ಭಾರತದ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಲಿಂಗಾಯತರನ್ನ ಹಿಂದೂ ಕಾಲೋನಗಳಾಗ ಹಾಕಲ್ಪಡ್ತು ನಾವು ಹೊಸದಾಗ ಕೇಳ್ತಾ ಇಲ್ಲ ಬ್ರಿಟಿಷರಿದ್ದಾಗೆ ಈ ಧರ್ಮಕ್ಕೆ ಮಾನ್ಯತೆ ಸಿಕ್ಕಿತ್ತು ಧರ್ಮ ಅಂದ್ರೆ ಕೇವಲ ಲಿಂಗಾಯತ ಅಂದ್ರೆ ಬರೀ ಬಣಸಿಗಿರು ಪಂಚಮ ಸಾಲೆ ತಿಳ್ಕೊಬಾರ್ದು ಜಂಗಮರು ಇದ್ದಾರೆ ಪಂಚಮ ಸಾಲಾರೆ ಕುಂಬಾರ ಇದ್ದಾರೆ ಹಣಪದಿದ್ದಾರೆ ನಾವು ಕೇಳ್ತಾ ಇರೋದು ಎಲ್ಲ ಒಂದು ನೂರು ಒಳ ಪಂಗಡದವ್ರಿಗೆ ಕೇಳ್ತಾ ಇರೋದು ಲಿಂಗಾಯತ ಅಂದ್ರೆ ಒಂದು ಅಂತಲ್ಲ ಅದಕ್ಕಾಗಿ ನಮಗೆ ಮೊದಲು ಹೆಂಗೆ ಸ್ವಾತಂತ್ರ್ಯ ಧರ್ಮದ ಒಂದು ಮಾನ್ಯತೆ ಇತ್ತು ಬ್ರಿಟಿಷರಿದ್ದಾಗ ಆ ರೀತಿಯಲ್ಲಿ ಈಗ ಭಾರತ ಸ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದನ್ನು ತೆಗೆದುಹಾಕಿದ್ದಾರೆ ಹಾಂ ಹಿಂದೂ ಇಲ್ಲ ಯಾಕಿಲ್ಲ ಅಂದರೆ ಹಿಂದೂ ಬಗ್ಗೆ ನಮ್ಮದೇ ಆದಂಥ ಒಂದು ವ್ಯಾಖ್ಯಾನ ನಿಮಗೆಲ್ಲ ಗೊತ್ತಿದೆ ಅಂದರೆ ಆ ವಿಷಯ ಗೊತ್ತಿಲ್ಲ ಆದರೆ ಲಿಂಗಾಯತ ಅನ್ನೋದು ಬರೆಯೋದ್ರಿಂದ ನಮ್ಮಲ್ಲಿ ಅಖಂಡತೆ ಬರ್ತದೆ ಎಲ್ಲ ನೂರು ಒಳಪಂಗಡಿಗಳು ಕೂಡ ಸೇರಿ ನಾವು ಬಸವಣ್ಣ ರೊಣಿಯಾಯಿಗಳು ಲಿಂಗಾಯತ ಧರ್ಮ ಅಂತಾನೆ ಬರೆಸ್ಬೇಕನ್ನೋದು ನಮ್ಮ ಇದು ಅಭಿಪ್ರಾಯ ಈಗ ನಮಗದು ನಮ್ಗೆ ಅನ್ಸೋದೆಲ್ಲ ಹೊಡಿತಾರೆ ಅಂತ ತಿಳ್ಕೊಂಡು ಆದ್ರೆ ನಮ್ಮ ಸಮಾಜಕ್ಕೆ ನಾವು ಜಾಗೃತಿ ಮಾಡೋದು ಇಷ್ಟೇ ನಾವು ಇಷ್ಟ ದಿವಸ ಮರ್ತಿದೀವಿ ಹಿಂದೂ ಅಂತ ಬರಿತಾ ಹೋಗಿದೀವಿ ಮತ್ತೆನೋ ಲಿಂಗಾಯತ ಅಂತ ಬರ್ದಿದೀವಿ ಎಲ್ಲ ಅಂತ ಹೇಳಿ ಒಂದೇ ಕೋಡ್ವಾಡ್ ಸಿಗ್ಬೇಕು ಮುಸ್ಲಿಮ್ರಿ ಎಮ್ ಇದೆ ಜೈನ್ ಜೈ ಇದೆ ಬೌದ್ರಿ ಬಿ ಇದೆ ಸಿಕ್ರಿ ಎಸ್ ಅಂತಿದೆ ಪಾರ್ಸಿ ಪಿ ಅಂತಿದೆ ಲಿಂಗಾಯತ್ ಎಲ್ಲ ಒಂದೇ ಎಲ್ಲ ನೂರು ಒಳಪಂಗಡಗಳು ಬರ್ತಾರೆ ವೀರಶೈವರು ಕೂಡ ಲಿಂಗಾಯತ್ರೆ ಲಿಂಗಾಯತರು ಒಂದು ಭಾಗನೇ ಅದಕ್ಕಾಗಿ ನಾವು ಅಖಂಡ ಲಿಂಗಾಯತ ಧರ್ಮದ ಅನುಯಾಯಿಗಳು ಬಸವಣ್ಣವರ ಅನುಯಾಯಿಗಳು ಲಿಂಗಾಯತ ಅಂತ ಬರ್ಸೋದ್ರಿಂದ ನಮ್ಮ ಸಂಖ್ಯೆನೂ ಹೆಚ್ಚಾಗ್ತದೆ ಮತ್ತು ನಮ್ಗೆ ಧಾರ್ಮಿಕ ಅಲ್ಪಸಂಖ್ಯಾತರ ಸೌಲಭ್ಯಗಳು ಸಿಗಬೇಕು ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡಿಬೇಕನ್ನೋದು ನಮ್ಮ ಉದ್ದೇಶ ಅಲ್ಲ ಈಗ ಸಿದ್ದರಾಮಯ್ಯ ಸರ್ಕಾರ ಶಿಫಾರಸ್ ಮಾಡಿದೆ ಸ್ವತಂತ್ರ ಧರ್ಮ ಅಂತ ಹೇಳಿ ಆಯ್ತಾ ಕೇಂದ್ರ ಸರ್ಕಾರದಿಂದ ಸಿಗಬೇಕು ಈಗ ನಮ್ಮ ಹೋರಾಟ ನಿರಂತರ ಇದೆ ಇದೆ ಅಲ್ಲ ಹೋರಾಟ ಮಾಡ್ತೇವೆ ಮಾನ್ಯತೆ ಸಿಗೋರಿಗೂ ನಮ್ ಹೋರಾಟ ನಾವು ಈ ಸದ್ಯ ಜನಗಣತಿ ಅಂತ ಲಿಂಗಾಯ್ತಂತ ಬರ್ಸ್ಬೇಕೆಲ್ಲರೂ ನಾವ್ ನಂತರದಲ್ಲಿ ಡೆಲ್ಲಿ ಎಲ್ಲ ಹೋರಾಟ ಮಾಡೋರಿದ್ದೀವಿ ನಾವು